ಲಕ್ಷ್ಮಿ ಎಲ್ಲವ ಎಲ್ಲ ಪೆದ್ಗುಂಡ ಹೋದ್ರು ಕಣತೆ. ಎಲ್ಗ್ ಹೋದ? ಸಟ್ಕೊಂಡು ಕತ್ತೆ ಹಟ್ಕೊಂಡು ಮೇಯ್ಸಕ್ ಹೋದ್ರು. ಓ, ಕತ್ತೆ ಮೇಯ್ಸಕ್ ಹೋದ್ನಾ? ಸರಿ ಸರಿ. ಊಟ ಮಾಡಿದ್ನಾ? ಹ್ಞೂ ಮಾಡಿದ್ರು. ಯಾಕಂತೆ ಯಾಕೆ ಬಂದ್ಬಿಟ್ಟಿದ್ನಂತೆ ಬಡವನ ಮನೆಯಿಂದ? ಅಯ್ಯೋ ಎಲ್ಲ ಊಟನೇ ಇಕ್ಕಿಲ್ಲ ಕಣತೆ. ಏನು ಮೂರು ಮುದ್ದೆ ಇಟ್ಟು ಉಣ್ಕೊಂಡ್ರು ನಾನು ಇದ್ದ ತಕ್ಷಣ ಮೂರು ಮುದ್ದೆ ಇಟ್ಟು ಉಣ್ಬಿಟ್ಟು ಇಷ್ಟ ಅನ್ನ ಉಂಡ್ರು. ಹಂಗೆ ಮಾಡ್ಬೇಕಾ ಸುಮ್ಕಿರಿ ನನ್ನ ಮಗನಿಗೆ. ಮತ್ತೆ ಇರ್ಲ ಇಲ್ಲಿ ಅಂದ್ರೆ ತಿಕ್ಕಿ ಹೆಚ್ಕೊ ಹೋಗಿದ್ನಲ್ಲ, ದೊಡ್ಡವನ ಮನೆ ಇರ್ತೀನಿ ದೊಡ್ಡವನ ಮನೆ ಇರ್ತೀನಿ ಅಂತ ಇಕ್ಕಕ್ಕದ ನನ್ನ ಮಗನಿಗೆ ಊಟ ಅವಳು ಅವಳು ಅವ್ರ ಮನೆ ಎಸ್ ಎಸ್ಕೊಂಡು ಇಟ್ಟು ಇಟ್ಕೊಂಡು ಉಣ್ಣೋಳು ಅವಳು. ಅವಳು ಅಳ್ಳಣಿಯಾಗ ಮಾಡಿ ಇಕ್ಕ ಇತ್ತಂಗ ಆಯ್ತಾ? ಈ ನನ್ನ ಮಗ ಅಣ್ಣನಿಯಾಗ ಉಂಡು ಉಂಡು ಪಾಠ ಇದಿಲ್ಲ ಅದಕ್ಕೆ ಬಂದ್ಬಿಟ್ಟವನೆ. ಹ್ಞೂ ಊಟ ಹಿಡ್ದಿಲ್ಲ ಅವ್ರಿಗೆ. ಅಯ್ಯೋ ಹೆಂಗೋ ಸದ್ಯ ಕಣವ. ಅಯ್ಯೋ ಏನಪ್ಪ ಎಂತಪ್ಪ ಅಂತ ಹೊಸಿ ಎದ್ರಕ್ಕಾಗಿತ್ತಿಲ್ಲ. ಹೆಂಗೋ ದೇವ್ರ ದರ್ಶನಕ್ಕೆ ಹೋಗಿದ್ದು ಒಳ್ಳೇದೇ ಆಯ್ತು ಕಣವ. ಹೆಂಗೋ ಸಮಾಧಾನ ಆಯ್ತು ಮುನ್ಸ್ಗೆ. ಏನೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಮೇಲೆ ಒಂಥರ ಏನೋ ಮುನ್ಸ್ಕೊಂತ ನೆಮ್ಮದಿ ಆದಂಗೆ ಆಗದೆ ಮನೇಲಿ. ಅಯ್ಯೋ ಎಲ್ಲ ಒಳ್ಳೇದಾಯ್ತದೆ ಸುಮ್ಕಿರವ. ನಮ್ಮ ತಂಗಿ ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ, ಎಲ್ಲ ಒಳ್ಳೇದೇ ಆಯ್ತದೆ. ಮಗ ಒಬ್ಬಿಟ್ಟ ಮದುವೆ ಮಾಡ್ಕೊಡಣ. ಅಯ್ಯೋ ಬೇಡ ಕಣತೆ, ಬ್ಯಾಡಿ. ಅದೇ ಬೇಡ ಅಂದಿ ನೀನು. ಓ ಸರಿ ಬಿಡು. ಬಸ್ರಿ ಬೈಕೆ ಇರಕ್ಕೆ ಬಸ್ರಿಗೆ ಅದು ತಿನ್ಬೇಕು ಇದು ತಿನ್ಬೇಕು ಅಂದ್ಬಿಟ್ಟು ಏನಾದ್ರು ತಿನ್ನಂಗಿದ್ರೆ ಹೇಳು ಆಯ್ತಾ? ಆ ಏನು ಇಲ್ಲ ಕಣತೆ. ಅದಕ್ಕೆ ನಾಚ್ಕೊಂಡಿಲ್ಲ ಏ ನೀನು ಹಬ್ಳೆ ತಿನ್ಕೋಬೇಕಿದ್ದ ಮಾರು ನಾವು ತಿಂತೀವಿ. ಏನ್ ಬೇಕು ಹೇಳು. ಏನಿಲ್ಲ ಅತ್ತೆ, ನನಗೆ ಕರ್ಜಿಕಾಯಿ ತಿನ್ಬೇಕು ಅನಿಸ್ತದೆ. ಸರಿ ಬಿಡು, ಕರ್ಜಿಕಾಯಿ ತಿನ್ಬೇಕಾ? ಆಯ್ತು ಬಿಡು, ಮಾಡ್ಕೊಟ್ಟನು. ತಿನ್ನುವೆ ಸುಮ್ಕಿರು, ಕೆಲಸ ಜಾಸ್ತಿ ಮಾಡ್ಬೇಡವ ಹಂಗನ್ಕೊಂಡು ಮನೆ ಕಳಕ್ ಹೋಗ್ಬೇಡ. ಬಸ್ರಿಲಿ ಗೇದುಣ್ಣು ಬಾಂತಿಲಿ ಕುಂಟುಣ್ಣು ಅಂತ ಮೊದಲೇ ಗಾಳಿ ಶಾಸ್ತ್ರ ಅದೇ. ಓಡಾಡ್ಕೊಂಡಿರು, ನೀನು ಏನು ಕೆಲಸ ಮಾಡ್ಬೇಡ ನೀನು. ಆ ಓಡಾಡ್ಕೊಂಡಿರು ಸರಿಯಾ? ಕೆಲಸ ಮಾಡಿರ್ತಾನೆ ಏನತ್ತೆ ಸುಮ್ಕಿರಿ, ನನಗೇನು ಆ ಥರ ಏನು ಇಲ್ಲ ಕತೆ. ಸುಸ್ತು ಸಂಕಟ ವಾಂತಿ ಗಿಂತಿ ಅವೆಲ್ಲ ಇಲ್ವಲೇ? ಇಲ್ಲ ಕಣತೆ, ಆ ಥರ ಏನಿಲ್ಲ. ಅದೇ ಒಂದು ನಾಲ್ಕು ದಿವಸ ಆಯ್ತು, ಈಗ ಏನಿಲ್ಲ ಅಗುರಾಗಿವ್ನಿ. ಅಗುರಾಗಿರು ಮಗ, ಏನಾರು ಬೇಕಾರೆ ಸಂಕೋಚ ಪಟ್ಕೋಬೇಡ್ದು ಆಯ್ತಾ? ಬಸ್ರಿಲಿ ನೀನು ಏನಾರು ಬಾಯಿಸ್ಕೊಂಡು ತಿನ್ನಿಲ್ಲ ಅಂದ್ರೆ ಮಗಿಗೆ ಕಿವಿ ಸುರಿತದೆ, ಹುಷಾರು. ಅದಕ್ಕೆ ಏನ್ ಬೇಕು ತಿನ್ನು ಅಚ್ಚುಕಟ್ಟಾಗಿ. ಹ್ಞೂ ಸರಿ ಸರಿ ಆಯ್ತು ಕಣತೆ, ಏನಾರು ಬೇಕಾದ್ರೆ ಕೇಳ್ತೀನಿ. ಓ ಬಿಗ್ರೆ ಈಗ ಬಂದ್ರೆ ಅಪ್ಪ? ಹ್ಞೂ ಈಗ ಬಂದಪ್ಪ.
ಉಂಕನವ ಈಗ ಬಂದೆ. ಚೆನ್ನಾಗಿದ್ದೀವ ಬಿಗ್ತಿಮ್ಮ? ಚೆನ್ನಾಗಿದ್ದೀರಾ ದೊಡ್ಡ ಬಿಗ್ರೆ?
ಹ್ಞೂ ಬನ್ನಿ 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 ತ ಕುತ್ಕೊಳ್ಳಿ. ನಡ್ರಣ ನಡ್ರಿ, ಅಲ್ಲಿಗೆ ಕುತ್ಕೊಳ್ಳಿ ನಡ್ರಿ ಅತ್ತಾಗೆ. ಅಪ್ಪ ಅವ್ವ ಎಲ್ಲ ಚೆನ್ನಾಗಿದಾರ?
ಹ್ಞೂ ಚೆನ್ನಾಗಳೆ ಕಣವ, ನಿಮ್ಮ ಅವ್ವ ಚೆನ್ನಾಗಳೆ.
ನಡ್ರಣ ಅತ್ತ ಕುತ್ಕೊಳ್ಳಿ, ಇದೇ ಕಿಲ್ ಕುತ್ಕೊಂಡ್ರಿ.
ಅಯ್ಯೋ ಇಲ್ಲಾದ್ರೆ ಸುಮ್ಕಿರಿ. ಅಯ್ಯೋ ಇದು ಮನೆ ಅಲ್ವಾ? ಅಯ್ಯೋ ನಿಮ್ಮ ಮನೆಗಿದ್ಲು ಇದು ನಮ್ಮ ಮನೆ.
ಓ ಬಣ್ಣ ಏನ್ ಯಾವ ಶಾಶ್ವತ.
ಅದು ನಿಜನೇ ಕಣವ ಮಾತ್ರ.
ಒಂಚೂರು ಕಾಪಿ ಗಿಪಿ ಕಾಯಿಸ್ಕೊಟ್ಟಿವ? ಹ್ಞೂ ಅದೇ ಕಾಯಿಸ್ತೀನಿ.
ಹೊಳಿ ಮಯೂರು
ಎದ್ದು ಹೋಗನೆ ಸಗಿಸ ಮೇಸಕ್ಕೆ.
ಓಲಿ ಓಲಿ ಸುಮ್ಕಿರಿ. ಏನೋ ಬಂದ್ರ ಅದೆಲ್ಲೋ ಇದ್ರಂತಲ್ಲ.
ಅಯ್ಯೋ ಅದ ಆಗ್ತದೆ, ಏನ್ ಮಾಡಿರಿ ಏನ? ಬಂದವನೇ ನೆನೆ ದಿವ್ಸ ಬಂದ.
ಕೆಲಸ ಆಗದೆ ನಿಮ್ಮ ಊರವ್ರು ಯಾರು ಹೋಗಿ ನನ್ನ ಎರ್ತಿಗೆ ಈಸೆ ಹೇಳ್ಬಿಟ್ಟವ್ರೆ ನಿಮ್ಮ ಬಿಗ್ತಿ ಅಮ್ಮಂಗೆ. ಅವಳು ಬೇರೆ, ನೀನು ಹೋಗಿ ಹಿಂಗೆ ಪೆದ್ದನ ಮದುವೆ ಮಾಡ್ದಲ್ಲ ನೀನು, ನೀನು ಬುದ್ಧಿ ಇಲ್ವಾ? ನೋಡಿಲಿ ಈಗ ಇಲ್ವಂತೆ ಅವ್ರು ದೊಡ್ಡಪ್ಪನ ಮನೆಗೆ ಹೋಗಿ ಸೇರ್ಕೊಂಡಿದಾರಂತೆ, ಹಂಗೆ ಹಿಂಗೆ ಅನ್ಕೊಂಡು ಇವಳು ಹತ್ಕ ಕೂತ್ಕೊಬಿಟ್ಲು. ಆಗ ನಾನು ಸಮಾಧಾನ ಮಾಡಿದೆ, ಸುಮ್ಮನಿರು ನಾನು ಹೋಗಿ ನೋಡ್ಕೊ ಬರ್ತೀನಿ, ನೀನು ಸುಮ್ಮನೆ ಏನೇನೋ ಆಡ್ಬೇಡ ನೀನು, ಅಲ್ಲ್ಯಾಕೆ ಹೋದರು ಸುಮ್ಮನಿರು ಅಂದ್ಬಿಟ್ಟು ನಾನು ಸುಮ್ಮನೆ ಇರಿಸ್ಬಿಟ್ಟು ಅದೇನು ಏಕ್ ಸಾಮಾನು ನೋಡ್ಕೊಂಡು ಹೋಗೋದ, ಹಂಗೆ ಪುಟ್ಟಿನೂ ಇಲ್ಲೇ ಇದ್ಲಲ್ಲ ಕರ್ಕೊಂಡು ಹೋಗೋದ ಅಂತ ಬಂದೆ ಕಂಬಿತ್ತೇಮ್ಮ.
ಏನಿಲ್ಲಕ್ಕ ಸುಮ್ಕಿರಿ, ಏನೂ ಇಲ್ಲ. ಅಯ್ಯೋ ಇವು ಸುಮ್ ಸಣ್ಣ ಪುಟ್ಟ ವಿಷಯಕ್ಕೆ ಮುಂಡೆ ಅವು ಸರಿ ಇಲ್ವಲ್ಲ ನಿಮಗೆ ಗೊತ್ತು. ಏನೇನೋ ಚಾಡಿ ಹೇಳ್ಕೊಂಡು ಕರ್ಕೊಂಡೋಗಿ ಇರ್ಸ್ಕೊಂಡಿದ್ರ ನಾಲ್ಕು ದಿವ್ಸ ಇವ್ರನ್ನಿಲ್ಲ ನೆನೆ ದಿವ್ಸಲೇ ಬಂದವನೇ. ಊಟ ಗೀಟ ಹಿಡಿಯಕ್ಕಿಲ್ಲ ಅವ್ನಿಗೆ, ಯಾರ ಮನೆದುವೆ ಅವ್ನಿಗೆ ಅಚ್ಚುಕಟ್ಟಾಗಿ ಮಾಡಿಕ್ಬೇಕು.
ಆ ಊಟ ಹಿಡಿದಾನೆ ಬಂದ್ಬಿಟ್ಟ ನೆನೆಸ್ಲೇಯ. ಅವಕ್ಕೆಲ್ಲ ಯತ್ನೆ ಮಾಡಬೇಡಿ ನೀವು. ಅವ್ನ ಏನು ನೋಡಿರಿ, ನಾವು ಇಲ್ವ ನೋಡ್ಕೊತೀವಿ ನಾವು, ತಲೆ ಕೆಡ್ಸ್ಕೊಂಡಿರಿ. ನೆನೆ ದಿಸ್ಲೆ ಬಂದವನೇ ಗಂಡ ಹೊರ್ತು ಚೆನ್ನಾಗಿ ಅವ್ರೆ. ಆವತ್ತುವೇ ಮುಂದ್ ಕಟ್ಕೊಂಡು ಅವರ ದೊಡ್ಡಪ್ಪ ಮನೆಗೆ ಹೋದಾಗ್ಲೂ ಏನೇನಾರು ತಂದು ಕೊಡೋದು. ಅವತ್ತು ಮಾವಿನಕಾಯಿ ತಗೊಬಂದು ಕೊಟ್ಟಿದ್ದ. ಎರ್ತಿಕಂಡ್ರೆ ಪ್ರೀತಿಯಾಗೆ ಅವನೇ. ಸುಮ್ಕಿರಿ ನೀವು, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ. ನಮ್ಗೆ ಆಗ್ನಾರ್ದವ್ರು ಏನೇನಾರೇ ಮಾತಾಡ್ತಾರೆ, ಅದಕ್ಕೆ ತಲೆಗೆಡ್ಸ್ಕೊಬಿಡ್ದು ಕಣಣ್ಣ.
ಆ ತಾಳ್ಗೆಡ್ಸ್ಕೊಳಕಿಲ್ಲ, ನಿಮ್ಮ ಬೀಗ್ತಿ ಹಂಗೆ ಹಂಗೆ ಆಡೋದು.
ಅಂದ್ರೆ ಅವ್ರಿಗೂ ಏನೋ ನಮ್ಮಂಗೆ ಅಲ್ವಾ ಯಾವ್ದಾರ ಇರ್ತದೆ, ಏನಪ್ಪ ಎಂತಪ್ಪ ಅನ್ನೋದು ಯತ್ನೆ ಇರ್ತದೆ ಅಣ್ಣ. ಏನು ಇಲ್ಲ ಕಣ್ ಸುಮ್ಕಿರಿ, ನಾವಿಲ್ವಾ ನಾವು ನೋಡ್ಕೊತೀವಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಕಣಣ್ಣ.
ಹುಟ್ಟಿ ಎಲ್ಲಿದ್ದಾಳು?
ಕರ್ಕೊಂಡು ಹೋಗಕ್ ಬಂದ್ರೆ ಇರ್ಲೇಳಿಲ್ಲೇ, ಏನ್ ಅಲ್ಲಿ ಏನು ಕೊಡ್ಕಟ್ಟೆ ಆಗ್ತಿತ್ತವೇನು?
ಅಯ್ಯೋ ಇಲ್ಲಕ್ಕ ಸುಮ್ಕಿರಿ, ನಾವು ಅರ್ಥಕ್ಕೆ ಕರ್ದು ಹೊಂಟೋಯ್ತೀವ. ಹೊಸಿ ಮನೆ ತಾವಿದ್ರೆ ಅವಳು ಹೊಸಿ ಬೆಳಿಕಂತ ತೊಳ್ಕೊಂಡು ಒಂದಿಷ್ಟು ಏನೋ ಅಷ್ಟ ಇಷ್ಟು ಹೊಸಿ ನೀರು ಗೀರು ತಂದ್ಕೊಂಡಿದ್ರೆ ಅಡುಗೆ ಗಿಡ್ಗೆ ಏನು ಮಾಡಿಸ್ತಾಳೆ ಇನ್ನೂ ರೋವನೇ ಮಾಡ್ತಾಳೆ. ಕ ನಮ್ಮ ಲಕ್ಷ್ಮಿ ಆದರೆ ಎಷ್ಟು ಚೆನ್ನಾಗಿ ಬೇಕಾದ್ರೆ ಅಡುಗೆ ಮಾಡ್ತಾಳೆ. ಇದಕ್ಕೆ ಅಡುಗೆನೂ ಯಾವಾಗ ಬರೋಕಿಲ್ಲ, ಏನು ಮಾಡಿದ್ರಿ ಕಲ್ತ್ಕೊ ಅಂದ್ರೂ ನೀನೇ ಮಾಡವ ನೀನೇ ಮಾಡವ ಅನ್ನೋದೇ ರೋವನ್ಗೆ. ಅವಳು ಎತ್ತಗೆ ಅಯ್ಯೋ ನಮ್ಮ ನೀರ ಗಂಟ ಅವು ಸೇರೋರ್ ಮನೆಗೆ ಅಂತೇರ್ ಮನೆಗೆ ಸೇರೋಳು ನಾನೇ ಮಾಡ್ತೀನಿ ಅಂದ್ಕೊಂಡು ಅವಳೇ ಅಡುಗೆ ಮಾಡಿ ಮಾಡಿ ಕಿಕ್ಕಿ ಪಾಠ ಮಾಡ್ತಾಳೆ. ಏನಪ್ಪ ಅಂದರೆ ಬರೋರು ಬರ್ತಾರೆ ಹೋಗೋರು ಹೋಗ್ತಾರೆ, ಮನೆ ತಾವ ಯಾರು ಒಬ್ರು ಇರಬೇಕಲ್ಲ. ಆಮೇಲೆ ನೀರು ನೀಡಿ ಇಟ್ಕೊಂಡು ಹೊಸಿಯ ಬೆಳ್ಗೋ ಬೆಳ್ಗೋ ಬೆಳ್ಕೊಂಡು ಇರಲಿ ಅಂತ ಅಷ್ಟೇ, ಇನ್ನೇನು ಇಲ್ಲ.
ಕೆಲಸ ಅಲ್ವಣ ಈಗ ಸಣ್ಣ ಮುಟ್ಟು ಸಾಕಾಯ್ತು, ಸಾಕಾಗಿ ಮನೆಗೆ ಬಂದಾಗ ಒಂದು ಲೋಟ ನೀರು ಕೊಟ್ಬಿಟ್ರು ಎಷ್ಟೋ ಸಮಾಧಾನ ಆಯ್ತದೆ ಮನ್ಸಿಗೆ.
ಹಾಂ ನಿಜ ನಿಜ, ನಿಮ್ಮ ಮಾತು ನಿಜ. ಅದಕ್ಕೆ ಓ ಕರ್ಕ ಬಂದ್ಬಿಡಿ ಅಂದ್ಬಿಟ್ಟು ಕಳ್ಸಿದ್ಲು, ಅಲ್ಲೇ ನೋಡ್ಕೊ ಬನ್ನಿ ಲಕ್ಷ್ಮಿ ಅಂದ್ಬಿಟ್ಟು.
ಕರ್ಕೊಂಡು ಹೋಗಕ್ಕೆ ಬಂದ್ರೆ ನಾವು ಇಸ್ಕೊಳ್ಳೋದ ಏನೋ ತಿಂಗಳು ಅನ್ಕೊಂಡಿವಿ.
ಇಲ್ಲಕ್ಕ ಸುಮ್ಕಿರಿ, ಹಿಂಗೆ ಲಕ್ಷ್ಮಿ ಗರ್ಭಿಣಿ ಅನ್ನೋ ವಿಷಯ ತಿಳ್ಕೊಂಡ್ಲಲ್ಲ, ಅಕ್ಕ ನೋಡ್ಬೇಕು ಅಕ್ಕ ನೋಡ್ಬೇಕು ಅಂದ್ಬಿಟ್ಟು ಅವತ್ತು ಪಂಡಿತರು ಬಂದಿದ್ರು ಅಂದ್ಬಿಟ್ಟು ಜೊತೆಲೇ ಬಂದ್ಬಿಟ್ಲು. ಅದಕ್ಕೆ ಓ ಕರ್ಕ ಬರೋಗಿ ಅಂದ್ಬಿಟ್ಟು ಕಳ್ಸಿದ್ಲು.
ಅಪ್ಪ ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದೆ ಕಣವಾ, ಹೋಗೋ ನೀ ಹೋಗೋ ಹೋಗದೆ.
ಸುಮ್ಕಿರಿ, ಒಂದ್ ಜೊತೆ ಬಟ್ಟೆನೂ ತಂದ್ಕೊಂಡಿಲ್ಲ ವೇಣಿಗೆ. ನೀವು ಹಿಂಗೆ ಸಡನ್ ಆಗಿ ಬಂದು ಹಿಂಗೆ ಕರ್ಕೊ ಹೋಯ್ತೀನಿ ಅನ್ನೋದು ಗೊತ್ತಿತ್ತಿಲ್ಲ ನಮಗೆ. ಒಂದ್ ಜೊತೆ ಬಟ್ಟೆ ಹೊಲ್ಸ್ಬಿಟ್ಟು ಕಳ್ಸ್ಕೊಟ್ಟಾವ ಸುಮ್ಕಿರಿ.
ಅಯ್ಯೋ ಬುಡಿ, ಎಂತೆ ಬಟ್ಟೆ ಹೊಲ್ಸಿರಿ ಅವಳಿಗೆ.
ಅಯ್ಯೋ ಆಲೆ ಬಂದು ಹದಿನೈದು ದಿನ ಇಲ್ಲೇ ಅದೇ. ಸುಮ್ಕಿರಿ, ಒಂದ್ ಜೊತೆ ಬಟ್ಟೆ ಹೊಲ್ಸ್ಬಿಟ್ಟು ಕಳ್ಸ್ಕೊಡ್ತೀವಿ. ಕರ್ಕ ಬಂದು ಬಿಡ್ತೀವಿ ಬಿಡಿ, ಪೆದ್ಗಂಡು ಜೊತೆ ಜೊತೆ ಮಾಡಿ ಬೇಕಾ ಕಳ್ಸ್ಕೊಡ್ತೀವಿ, ಬಿಡ್ಬಿಟ್ಟು ಬರ್ತಾನಂತೆ. ಇಷ್ಟು ದಿವಸ ಇದ್ಬಿಟ್ಟು ಒಂದ್ ಜೊತೆ ಬಟ್ಟೆನ ಹೊಲ್ಸ್ತಾನೆ, ಕಳ್ಸೋರು ಚಂದ್ವಾ. ಬಳೆ ತೋರಿಸಿ ಬಟ್ಟೆ ಹೊಲ್ಸಿ ಹೊಸ ಬಟ್ಟೆ ಕಳ್ಸ್ಕೊಟ್ಟಾವ ಸುಮ್ಕಿರಿ. ನಮ್ಮ ಪೆದ್ಗುಂಡನ ಜೊತೆ ಕಳಿಸ್ತೀನಿ, ಬಾವನ್ ಜೊತೆ ಬರ್ತಾಳೆ ಬಿಡಿ.
ಓ ಸರಿ ಬುಡಿ ಆಯಿತು, ಇಷ್ಟೆಲ್ಲ ಹೇಳಿದ್ಮ ಇನ್ನೇನು. ಆಯಿತು ಹಂಗೆ ಮಾಡಿ ಮತ್ತೆ ಹೋಗಿ ಹೇಳ್ತೀನಿ ಅವಳಿಗೆ, ಏನಿಲ್ಲ ಎಲ್ಲ ಚೆನ್ನಾಗವ್ರೆ ಕತೆ ಅಂದ್ಬಿಟ್ಟು. ನೀವು ಚೆನ್ನಾಗಿದ್ದಿರ್ತಾನೆ. ಬೀಗ್ರು ಎಲ್ಕೋದ್ರು?
ಅಯ್ಯೋ ನಿಮ್ಮ ಬೀಗರು ಮನೆ ಹಾಳಾಗ ಅದೆಲ್ಲ ತಗ ಹೋದ್ರು ಅತ್ತಾಗೆ ಸುಮ್ಮನಿರಿ ತಗ. ಏನು ಹೊಟ್ಟೆ ಉರಿಸ್ತವೆ, ಏನು ಮಾಡಿರಿ ಬೀಗ್ರೆ?
ಅಯ್ಯೋ ಏನು ಮಾಡೋಕ್ಕಾಗಕ್ಕಿಲ್ಲ, ಅದೇ ಒಂದು ಯತ್ನ್ಯಾಗ ಹೋಗದೆ. ಈಗ ಬೇರೆ ಲಕ್ಷ್ಮಿ ಗರ್ಭಿಣಿ ಮಕ್ಳು ಹುಟ್ಟವು ಅಂತವೋ ಏನು ಅಂದ್ಕೊಂಡು ಅದೇ ಒಂದು ಯತ್ನೆ ಕಂಡ್ಬಿತ್ತೇಮ ನಮಗೆ.
ಅಪ್ಪ ಏನು ಯತ್ನೆ ಮಾಡ್ಬೇಡ, ಅಕ್ಕನ ಹೊಟ್ಟೆಲಿ ಬುದ್ಧಿವಂತ ಮಗನೇ ಹುಟ್ಟೋದು. ಆ ಹೆಂಗ್ಲೆ ಗೊತ್ತು ನಿನ್ಗೆ? ಇದೇ ನಿಂಗೆ ಹೇಳ್ತಾ ಇದ್ದಿ? ಹ್ಞೂ ನೋಡ್ಕೊಳ್ಬೇಕಾರೆ ಬುದ್ಧಿವಂತ ಮಗನೇ ಹುಟ್ಟೋದು, ಯಾರು ಯತ್ನೆ ಮಾಡಕ್ ಹೋಗ್ಬೇಡಿ. ಅದೇ ನಂಗೆ ಹೇಳಿಯೇ. ಹ್ಞೂ ನೋಡ್ಕೊಳ್ಳಿ, ಗೊತ್ತಾಯ್ತದಲ್ಲ ನಿಮ್ಗೆ ಹುಟ್ಟಿದ್ಮೇಲೆ ನನ್ಗೆ ಹೇಳ್ತೀರಿ ಆಮೇಲೆ ನೀವೇ. ಹೆಂಗ ಕಣವ ನಿನ್ ಬಾಯಾರ್ಕೆಯಿಂದ ಅಷ್ಟು ಆಗ್ಬಿಡ್ಲಿ ಕಣವ, ಅಷ್ಟು ಆಗ್ಬಿಟ್ರೆ ಸಾಕು ಕಣ್ ಮಗ. ಹೆಂಗೋ ದೇವ್ರ ನುಡಿ ನುಡಿತಾ ಇದೆಯೇ ಹೆಂಗ ಹಂಗ ಅಷ್ಟ ಆಗ್ಬಿಟ್ಟು ಬುದ್ಧಿವಂತ ಮಗ ಹುಟ್ಬಿಟ್ರೆ ಸಾಕು ನಮ್ಗೆ. ಆಯ್ತದೆ ಕಣ್ ಸುಮ್ಕಿರತ್ತೆ, ತಲೆಗೆಡ್ಸ್ಕೊಬೇಡಿ. ಭಾಳ ಚೂಟಗಳು ನಿಮ್ಮ ಮಗಳು ಲಕ್ಷ್ಮೀನೇ ಒಂಚೂರು ಮೆದುಗಳು, ಭಾಳ ಚೂಟಗಳು ಮಾತ್ರ.
ಓಹೋ ಚೂಟು ಚೂಟು ಭಾಳ ಚೂಟು ನನ್ನ ಮಗಳು ಲಕ್ಷ್ಮಿ.
ಒಂದು ತೂಕ ನೋಡಿ ಮಾತಾಡ್ತಾಳೆ ಇವಳು, ಸುಮ್ಮ ಮಾತಾಡ್ತಿರೋದೇ ಲೆಕ್ಕಾಚಾರ ಇಲ್ದಂಗೆ.
ಅಯ್ಯೋ ಇಲ್ಲ ಕಣಣ್ಣ ಇಲ್ಲ. ಅಯ್ಯೋ ಪಾಪ ಒಳ್ಳೆ ಮಕ್ಳು ಕ ಸುಮ್ಕಿರಣ ಇಬ್ರು ಅಷ್ಟೇ ಒಳ್ಳೆವೇ. ಒಂಚೂರು ಇವ್ಳು ತುಂಟಿ, ಇನ್ನು ಚಿಕ್ಕ ವಯಸ್ಸು.
ಅಯ್ಯೋ ಇಬ್ರು ಒಳ್ಳೆಯವ್ರೆ ಕಣವ. ಅಯ್ಯೋ ಹೆಂಗೋ ನಮಗೆ ಲಕ್ಷ್ಮೀದೇನು ಯತ್ನೆ ಇಲ್ಲ, ಅವಳು ಒಂಚೂರು ನಮ್ಮ ಅಟ್ಟಿಯವಳು ಹಿಂಗೆ ಬುದ್ಧಿ ಸರಿ ಇಲ್ವಲ್ಲ, ಒಂಚೂರು ದಡ್ಡ ಬುದ್ಧಿ ನಮ್ಮ ಅಳಿಮೈನ್ಗೆ ಏನಾದ್ರು ಒಂದು ಯತ್ನೆ ಮಾಡ್ತಾಳೆ ಅಷ್ಟೇ, ಇನ್ನೆಲ್ಲ ಸರಿ ಆಯ್ತು ನಮಗೆ. ಅಂದರೆ ಇವಳಿಗೂ ಹಂಗೆ ಒಂದು ಒಳ್ಳೆ ಕಡೆ ಸಂಬಂಧ ಬಂದ್ಬಿಟ್ಟು ಒಂದು ಒಳ್ಳೆ ಕಡೆ ಸೇರ್ಕೊಬಿಟ್ರೆ ಒಂಥರ ನೆಮ್ಮದಿ ಕೆಲಸ.
ಅಯ್ಯೋ ಒಳ್ಳೇದಾಯ್ತು ಸುಮ್ಕಿರಣ, ಎಲ್ಲ ಒಳ್ಳೇದಾಯ್ತದೆ. ಈಗಲೇ ಯಾಕೆ ಅಂಬ್ರಸ್ಕೊಂಡಿರಿ? ಇನ್ನೊಂದು ವರ್ಷ ಎರಡು ವರ್ಷ ಸುಮ್ಕಿರಿ. ನಿಮ್ದಾಗ ಇನ್ನೂ ವಾಗ್ತಾನಕ್ಕೆ ಗೊತ್ತಿಲ್ಲ, ಅಡುಗೆ ಮಾಡಕ್ ಬರಕಿಲ್ಲ ಅಂತೀರಿ. ವಾಗ್ತಾನ ಕಲೀರಿ ಸುಮ್ಕಿರಣ.
ಅಕ್ಕೆ ಹೊಸಿ ವಾಗ್ತಾರ ಕಲ್ಸ್ಬಿಟ್ಟೆ ಮಾಡ್ಬೇಕು ಇವಳ. ಅಯ್ಯೋ ಆಮೇಲೆ ಯಾಕೆ ಬೇಕವ, ಈಗ ಒಳ್ಳೆಯಾರು ಹೆಂಗೋ ನಾವು ಕಲ್ಸ್ಕೊತೀವಿ ಅಂತಾರೆ, ಎಂತ್ಯಾರು ಸಿಕ್ಕೋರೋ ಯಾರು ಗೊತ್ತು.
ಹಾ ನಿಜ ಕಣಣ್ಣ, ನಿಜ ನಿಮ್ಮ ಮಾತು. ಅಯ್ಯೋ ಎಂತೆಂಥವ್ರು ಸಿಕ್ಕೋರೋ ಏನು ಎಂತೋ, ಅಚ್ಚುಕಟ್ಟ ಕಲ್ತ್ಕೊಂಡಿರ್ಬೇಕು ವಾಗ್ತಾನಲ್ಲೇ.
ಸರಿ ಬಿಟ್ಟೆಮ್ಮ, ಇನ್ನೊಂದು ವಾರದಕ್ಕೆ ಹೊಸಿ ಕಳ್ಸ್ಕೊಟ್ಬಿಡಿ.
ಅಯ್ಯೋ ಬಿಗ್ ಬಿಗ್ರೆ ಕಳಿಸ್ಕೊಡ್ತೀನಿ ಸುಮ್ಕಿರಿ, ಬಟ್ಟೆ ಬರೆ ವಾಲ್ಸ್ಬಿಟ್ಟು ಇನ್ನೊಂದು ಆರ್ಧ ಕಳಿಸ್ಕೊಟ್ಟನು. ಹ್ಞೂ ಸರಿಯಾ?
ಸರಿ ಮತ್ತೆ ಒಂಟಿನಿ ನಾನುವೇ.
ಅಯ್ಯ ನೀವು ಸರಿ ಬಿಡಿ, ಎಲ್ಲ ಬಂದೀವಿ, ಇನ್ನೊಂದು ಗಳಸ್ ನೀರು ಕುಡ್ದಿಲ್ಲ, ಅಲ್ಲೇ ಹೋಯ್ತೀನಿ ಅಂತ ಕುಂತಿದ್ದೀರಲ್ಲ. ಇರಿ ಇರಿ, ಕೋಳಿ ಕುಯಿಸ್ತೀನಿ, ಊಟ ಮಾಡ್ಕೊಂಡು ನಾಳೆಗೆ ಹೋಗಿರಂತೆ ಸುಮ್ಕಿರಿ.
ಇಲ್ಲ ಇಲ್ಲ ಕಣವ, ಅವಳು ಹಬ್ಳಿಗೆಲ್ಲ ಆಯ್ಕಿಲ್ಲ, ದನ ಕರೆಲ್ಲ ಎಳ್ದಾಡಕ್ಕೆ ನಾನು ಹೋಗ್ಬೇಕು ಕಲ್ ಸುಮ್ಕಿರಿ, ಉಳ್ಕೊಳಕ್ಕೆಲ್ಲ ಆಯ್ಕಿಲ್ಲ.
ಆಯ್ತು ಬೇಡ ಬಿಡಿ, ಇರಿ ಓಸಿ ಹೊತ್ತು ಗಂಟೆ ಸಂಜೆ ಗಂಟೆ ಇರಿ, ಸಂಜೆ ಮೇಲೆ ಹೋಗಿವ್ರಂತೆ. ಆ, ಈಗ ಸೋಮಪ್ಪ ಬರ್ತದೆ ನಮ್ಮ ಮಳಿಮಯ್ಯ, ಒಂದು ಕೋಳಿ ಗಿಳಿ ಕುಯ್ಸ್ಕೊಂಡು ಊಟ ಮಾಡ್ಕೊಂಡು ಬಿಗ್ ಟೈಮನ್ಗೂ ಸಾರು ತಕೊಂಡು ಹೋಗಿರಿ ಸುಮ್ಕಿರಿ.
ಓ ಇಲ್ಲ ಕಣ್ ಸುಮ್ಕಿರವ, ಅವೆಲ್ಲನೂ ಬೇಡಕತಿ ಏನುವೆ ಸುಮ್ಮನೆ ಅಂಬ್ರಸ್ಕೊಬೇಡಿ.
ಯಾಕೆ ನೀವು ಒಬ್ಬರೇ ಉಣ್ಕತ್ತಿದ್ರೆ ನಾವು ಉಣ್ತಿತ್ತಿಲ್ವಾ? ಸುಮ್ಕಿರಿ ಬಿಗ್ರೆ, ನೀವು ಒಬ್ಬರೇ ಉಣ್ಕತ್ತಿದ್ರೆ ನಾವು ಉಣ್ತಿತ್ತಿಲ್ವಾ?
ಆಯಿತು ಬಿಡ್ರವ, ಆಯಿತು ಊಟ ಮಾಡ್ಕೊಂಡೆ ಹೋಯ್ತೀನಿ.
ಹೋಗ ಸೋಮಣ್ಣ ಇದನ್ನ ನೋಡವ, ಹ್ಮ್, ಎರಡು ಹುಂಜ ಹಿಡ್ಕೊಂಡು ಕುಯ್ಕೊಳಕ್ಕೆ ಹೇಳು. ಹ್ಞೂ ಸರಿ ಅತ್ತೆ, ಆಯ್ತು ಹೇಳ್ತೀನಿ. ಇನ್ನೇನು ಬಿಗ್ರೆ, ಹ್ಞೂ, ಮಳೆ?
ಅಯ್ಯೋ ಮಳೆ ಬೇಕಾದಷ್ಟು ಉಯ್ತದೆ, ಏನಿಲ್ಲ ಮಳೆ ಈಗ ಊದೇ ಅದ್ಗೆಡ್ಸ್ತಾ ಕುಂತದೆ ಕಣ್ ಹೇಳಿ.
ಏನು ಮೆಣಸಿಗೆ ಗಿನ್ಸಿಗೆ ಹಾಕಿದ್ದೀರಾ?
ಹ್ಞೂ ಮೆಣಸು ಹಾಕಿ ಹೂವಾಗದೆ ಮಳೆಗೆ ಎಲ್ಲ ಉದುರೋಯ್ತಾ ಕುಂತದೆ. ಏನು ಮಾಡಿರಿ ಸುಮ್ಕಿರಿ ಅತ್ತಗೆ, ಏನಾರು ಒಂದು ಮಾಡ್ತೀವಿ ಅಂದರೆ ಅದರಲ್ಲಿ ಎಲ್ಲ ಬರೀ ಅಡಗಲೆಯೇ. ಹಾಗೆಲ್ಲ ಮಳೆ ಹೋಗಿ ಅದ್ಗೆಡಿಸ್ತು, ಈಗ ಮಳೆ ಊದು ಅದ್ಗೆಡಿಸ್ತಾ ಕುಂತದೆ, ಏನು ಮಾಡಿರಿ?
ಅಯ್ಯೋ ಏನು ಮಾಡೋಕ್ಕಾಗಿಲ್ಲ ಕಣ್ಣು ಬಿಗ್ರೆ, ಏನು ಮಾಡೋಕ್ಕಾಗಿಲ್ಲ. ಬಂದಿದ್ದು ನಾವು ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು ಆಟೆಯ, ಇನ್ನೇನು ಇಲ್ಲ. ಹ್ಞೂ ಲಕ್ಷ್ಮಿ ಮಗ, ನೀರು ನೀರು ಮಾಡ್ಕೊ ಕೋಳಿ ಕುಯ್ತದೆ ಅಣ್ಣ ಸೋಮಣ್ಣ, ಸೋಮಣ್ಣಂಗೆ ಹೇಳ್ಬಿಟ್ಟು ಕೋಳಿ ಕುಯ್ಸಬೇಡ, ಬಿಸಿನೀರು ಬಿಸಿನೀರು ಮಾಡ್ಕೊ ಕಾಯ್ಲಿ. ಹ್ಞೂ ಸರಿ ಅತ್ತೆ, ಆಯ್ತು ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.